Audio Jungle.
ಬೇಲೂರು ತಾಲೂಕಿನ ಹೆಬ್ಬಾಳು ಗ್ರಾಮದ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘದಿಂದ ಪರಿಸರ ದಿನಾಚರಣೆ ನಡೆಸಲಾಯಿತು. ಮಾನವ ಕುಲಕೋಟಿ ಉಳಿವಿಗೆ ಗಿಡ, ಮರ, ನೀರು, ಗಾಳಿ ಅತ್ಯಮೂಲ್ಯವಾಗಿದೆ ಎಂಬ ನಿಟ್ಟಿನಲ್ಲಿ ಪುಷ್ಪಗಿರಿ ಮಹಾಸಂಸ್ಥಾನದ ಪೂಜ್ಯ ಜಗದ್ಗುರು ಶ್ರೀ ಸೋಮಶೇಖರ ಶಿವಾಚಾರ್ಯ ಸ್ವಾಮೀಜಿಗಳು ಪರಿಸರ ಕ್ಷೇತ್ರಕ್ಕೆ ಅದ್ವಿತೀಯ ಸೇವೆಯನ್ನು ಸಲ್ಲಿಸಿದ್ದಾರೆ ಎಂದು ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಹಾಸನ ಜಿಲ್ಲಾ ಯೋಜನಾಧಿಕಾರಿ ವಿನುತಾ ಧನಂಜಯ್ ಹೇಳಿದರು. ತಾಲೂಕಿನ ಹೆಬ್ಬಾಳು ಗ್ರಾಮದ ನೂತನವಾಗಿ ಆರಂಭವಾದ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘದ ಉದ್ಘಾಟನೆ ಮತ್ತು ಪರಿಸರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಪುಷ್ಪಗಿರಿ ಜಗದ್ಗುರುಗಳು ಕಳೆದ ಹದಿನೆಂಟು ವರ್ಷದಿಂದ ನೀರಾವರಿ, ಸಾವಯವ ಕೃಷಿ ಸೇರಿದಂತೆ ಪರಿಸರ ಪೂರಕವಾದ ಚಟುವಟಿಕೆಗಳಿಗೆ ಪ್ರೋತ್ಸಾಹ ಜೊತೆಗೆ ತಾವೇ ಎಲ್ಲ ಕಡೆಯಲ್ಲಿ ಜಾಗೃತಿ ಮೂಡಿಸುತ್ತಾ ಬಂದಿದ್ದಾರೆ. ಇಂತಹ ಪೂಜ್ಯರ ಆಶೋತ್ತರಗಳಂತೆ ಸ್ಥಾಪಿತವಾದ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸಂಘ ರಾಜ್ಯದ ನಾನಾ ಜಿಲ್ಲೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡುತ್ತಾ ಬಂದಿದೆ. ಸಂಘದ ಸದಸ್ಯರಿಗೆ ಕೌಶಲ್ಯ ತರಬೇತಿ ಕಾರ್ಯಾಗಾರ, ಬೃಹತ್ ಮಹಿಳಾ ಸಮಾವೇಶದೊಂದಿಗೆ ಆಯಾ ವರ್ಷದ ರಾಷ್ಟ್ರೀಯ ಹಬ್ಬಗಳ ಆಚರಣೆ ನಡೆಸಲಾಗುತ್ತಿದೆ. ವಿಶೇಷವಾಗಿ ಜೂನ್ ಐದರ ಪರಿಸರ ದಿನಾಚರಣೆ ನಡೆಸಲಾಗುತ್ತಿದೆ. ಇಂದು ಕೂಡ ಹೆಬ್ಬಾಳು ಗ್ರಾಮದಲ್ಲಿ ಎರಡನೇ ಸಂಘದ ಉದ್ಘಾಟನೆ ಮತ್ತು ಪರಿಸರ ದಿನ ಆಚರಿಸಲಾಗುತ್ತಿದೆ. ಪ್ರತಿಯೊಬ್ಬ ಸಂಘದ ಮಹಿಳೆಯರು ಗಿಡಗಳನ್ನು ನೆಡುವ ಮೂಲಕ ಪರಿಸರದಲ್ಲಿ ತಮ್ಮದೇ ಆದ ಕೊಡುಗೆ ನೀಡಬೇಕಿದೆ. ವಿಶೇಷವಾಗಿ ತಮ್ಮ ಮಕ್ಕಳಿಗೆ ಪರಿಸರದ ಬಗ್ಗೆ ಅರಿವು ಮೂಡಿಸುವ ಕೆಲಸ ಮನೆಯಿಂದಲೇ ನಡೆಯಬೇಕಿದೆ. ಇದೇ ಜೂನ್ ಹನ್ನೆರಡರಿಂದ ಹದಿನಾಲ್ಕು ತನಕ ಪುಷ್ಪಗಿರಿ ಮಠದಲ್ಲಿ ಸಂಘದ ಪದಾಧಿಕಾರಿಗಳಿಗೆ ಮೂರು ದಿನ ಕಾರ್ಯಾಗಾರ ಏರ್ಪಡಿಸಲಾಗಿದೆ ಎಂದರು.
ಆ ಸಂಘಗಳ ಪ್ರತಿ ಸದಸ್ಯರು ಸಹ ನಮ್ಮ ಪರಮಪೂಜ್ಯರ ಹುಟ್ಟು ದಿನ ದೇವಾಲಯಗಳಿಗೆ ಸ್ವತಃ ಅವರೇ ತೆರಳಿ ಸ್ವಚ್ಛತೆ ಕಾರ್ಯಗಳನ್ನು, ಗಿಡ ನೆಡೋ ಮೂಲಕ ಕಾರ್ಯಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಇದೇ ರೀತಿ ನಾವು ಪ್ರತಿ ವರ್ಷವೂ ಸಹ ಗಿಡಗಳನ್ನು ನೆಟ್ಟು ಮತ್ತು ಪ್ರತಿ ಮನುಷ್ಯರು ನಾವು ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಉಸಿರಾಟಕ್ಕೆ ತೊಂದರೆ ಆಗುವಂಥ ಸಂಭವ ಈಗಿರೋದ್ರಿಂದ ನಾವು ಗಿಡಗಳನ್ನು ನೆಡೋ ಮೂಲಕ ಒಂದು ಸಸಿ ನೆಡೋದು ಅಂತಲ್ಲ, ಪ್ರತಿ ಒಬ್ಬೊಬ್ಬ ವ್ಯಕ್ತಿಯು ಒಂದೊಂದು ಗಿಡಗಳನ್ನು ನೆಟ್ಟರೆ ಮುಂದಿನ ದಿನಗಳಲ್ಲಿ ಪೀಳಿಗೆಗಳಲ್ಲಿ ನಾವು ನಮ್ಮ ಮಕ್ಕಳಿಗೆ ಒಂದು ಆ ವಾತಾವರಣವನ್ನು ನಾವು ನೀಡ್ಬೋದು ಒಂದೊಳ್ಳೆಯ ಅಂತ ಹೇಳ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ, ಈ ಕಾರ್ಯಕ್ರಮ ಯಾವಾಗಲೂ ಈಗಲೇ ನಡೀತಾ ಇರಬೇಕು, ಸರಾಗವಾಗಿ ಪ್ರತಿಯೊಬ್ಬರು ಗಿಡಗಳು ನಡ್ಕೊ ನೆಡೋ ಮೂಲಕ ಕಾರ್ಯಕ್ರಮಗಳನ್ನು ಮಾಡೋಣ ಅಂತ ಹೇಳ್ತಾ ನನ್ನೊಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಬೇಲೂರು ತಾಲೂಕು ಶರಣ ಸಾಹಿತ್ಯ ಪರಿಷತ್ತು ಅಧ್ಯಕ್ಷ ಹೆಬ್ಬಾಳು ಹಾಲಪ್ಪ ಮಾತನಾಡಿ, ಪರಿಸರ ದಿನವೆಂದರೆ ಗಿಡ ನೆಟ್ಟು ಕೈ ತೊಳೆದುಕೊಂಡರೆ ಪರಿಸರ ಸಂರಕ್ಷಣೆ ಅಸಾಧ್ಯ. ಪರಿಸರವೆಂದರೆ ಗಿಡ ಮರಕ್ಕಿಂತ ನೀರು ಮತ್ತು ಗಾಳಿಯನ್ನು ಮಲಿನವಾಗದಂತೆ ಎಚ್ಚರ ವಹಿಸುವುದು ಅತಿ ಮುಖ್ಯ. ಈ ವರ್ಷ ಪರಿಸರ ದಿನದ ಘೋಷವಾಕ್ಯ ಪ್ಲಾಸ್ಟಿಕ್ ಮುಕ್ತದ ಬಗ್ಗೆ ಇರುವ ಕಾರಣದಿಂದ ಸರ್ವರು ಪ್ಲಾಸ್ಟಿಕ್ ಬಳಕೆ ಬಗ್ಗೆ ಜಾಗೃತಿ ಮೂಡಿಸಬೇಕಿದೆ ಎಂದ ಅವರು, ಪುಷ್ಪಗಿರಿ ಕ್ಷೇತ್ರವನ್ನು ಭೂ ಕೈಲಾಸವಾಗಿ ಪರಿವರ್ತಿಸಿದ ಪುಷ್ಪಗಿರಿ ಜಗದ್ಗುರುಗಳು ತಾವೇ ಸ್ವಯಂ ಎಂಬತ್ತು ಎಕರೆಯಲ್ಲಿ ಕೈಗೊಂಡ ಸಾವಯವ ಕೃಷಿಯಲ್ಲಿ ಸಮಗ್ರ ಕೃಷಿಯನ್ನು ಮಾಡುತ್ತಿದ್ದಾರೆ. ಪ್ರತಿ ಶಾಲಾ ಕಾಲೇಜುಗಳಿಗೆ ತೆರಳಿ ಪರಿಸರದ ಬಗ್ಗೆ ಜಾಗೃತಿ ಮೂಡಿಸಿದ್ದಾರೆ. ವಿಶೇಷವಾಗಿ ನೀರಾವರಿ ಕ್ಷೇತ್ರಕ್ಕೆ ಪೂಜ್ಯರ ಕೊಡುಗೆ ಅಪಾರವಾಗಿದೆ.
ಅವರ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಪುಷ್ಪಗಿರಿ ಮಹಿಳಾ ಸ್ವಸಹಾಯ ಸಂಘದ ಮುಂದಿನ ದಿನದಲ್ಲಿ ಹೆಮ್ಮರವಾಗಿ ಬೆಳೆಯಲಿದೆ ಎಂಬ ವಿಶ್ವಾಸವನ್ನು ವ್ಯಕ್ತಪಡಿಸಿದರು.
ಮೂರು ಹದಿನಾಲ್ಕು ಕೂಡ ಬೃಹತ್ ಕಾರ್ಯಾಗಾರವನ್ನು ಕೂಡ ಮಹಿಳೆಯರಿಗೆ ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಭಾಗವಹಿಸಬೇಕು. ಹಾಗೆ ಹದಿನಾಲ್ಕನೇ ತಾರೀಕು ಏನು ನಮ್ಮ ಇಂದಿನ ಜಗದ್ಗುರುಗಳಾದಂಥ ಪರಮಪೂಜ್ಯ ಬಸವರಾಜ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಪುಣ್ಯತಿಥಿಯನ್ನು ಕೂಡ ಆ, ಸಂಸ್ಮರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಸುತ್ತೂರಿನ ಜಗದ್ಗುರುಗಳು ಮತ್ತು ಆ, ಹಾಸನ ಜಿಲ್ಲೆ ಇಪ್ಪತ್ತು ಸ್ವಾಮೀಜಿಗಳು ಬರೋದ್ರಿಂದ ಎಲ್ಲರೂ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಇದುವರೆಗೂ ಕೂಡ ಇಂಥ ಒಂದು ವಿಶ್ವ ಪರಿಸರ ದಿನಾಚರಣೆ ಕಾರ್ಯಕ್ರಮದಲ್ಲಿ ತಾವು ಬಂದು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೆ ಕಾರಣರಾಗಿದ್ದೀರಿ. ಎಲ್ಲರಿಗೂ ಒಂದು ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
ಈ ಸಂದರ್ಭದಲ್ಲಿ ಹೆಬ್ಬಾಳು ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕ ಉದಯ್ ಕುಮಾರ್, ಶಿಕ್ಷಕರಾದ ನಾಗರಾಜ್, ಶಂಕರ್ ಗಾಜಿ, ಧನಂಜಯ್ ಮೂರ್ತಿ, ಕುಸುಮ ಮತ್ತು ಸದಸ್ಯರಾದ ಲತಾ, ಸರಿತಾ, ನಿತ್ಯ, ಕುಸುಮ, ಹೇಮಲತಾ, ಸರೋಜ, ಕವಿತಾ, ಮಂಜುಳಾ, ಲಿಖಿತಾ, ಲಾವಣ್ಯ, ಪಲ್ಲವಿ, ಪವಿತ್ರ, ಉಷಾ ಇನ್ನು ಮುಂತಾದವರು ಹಾಜರಿದ್ದರು. Pradeep, TV forty six Malenadu news, Aluru.